ರಿಲಯನ್ಸಿಗೆ ಹೊರಟಿದ್ದೀವಿ. ತರಕಾರಿ ತಗೊಂಡು ಹಾಗೆ ಚಿಕನ್ ತರಬೇಕಾಗಿತ್ತು. ಅಲ್ಲೇ ಅಪೋಸಿಟಲ್ಲಿ ಚಿಕನ್ ಕೂಡ ಸಿಗುತ್ತೆ. ಹಾಗೆ ಚಿಕನ್ ತಗೊಂಡು ಬರುವ ಅಂತ. ಮತ್ತು ಪ್ರಾಗ್ಯಂಗೆ ಮೊನ್ನೆಯಿಂದ ಸ್ಕೂಲೆಲ್ಲ ರಜೆ ಇತ್ತಲ್ಲ, ಮನೆಯಲ್ಲೇ ಕೂತು ಕೂತು ಬೋರಾಗಿದೆ ಅಂತೆ, ಅದಕ್ಕೆ ಹೋಗುದು. ಪ್ರಗ್ಯಾ ಇಲ್ಲಿ ನೋಡಿ, ನನಗಿಂತ ಮೊದಲು ರೆಡಿಯಾಗಿ ನಿಂತಿದ್ದಾಳೆ. ಎಲ್ಲಿ ಹೋಗುದಾ?
ರಿಲಯನ್ಸ್.
ರಿಲಯನ್ಸ್. ಪ್ರಾಗ್ಯನಿಗೆ ಓದಿ ಓದಿ ಬೇಜಾರಾಗಿದೆ ಅಂತೆ, ಅದಕ್ಕೆ ಇವಾಗ ರಿಲಯನ್ಸಿಗೆ ಹೋಗುವ ಅಂತ. ಹೌದಾ? ಬೋರ್ ಆಯ್ತಾ ಮನೇಲಿ ಕೂತು ಕೂತು? ಹೋಗೋಣವಾ? ಚಲೋ ಚಲೋ ಹೋಗುವ ನಡಿ. ನೆನಪಿಲ್ಲ, ಆಮೇಲೆ ಮಳೆ ಬಂದರೆ ಮತ್ತೆ ನೀನು ನೆನ್ಕೊಂಡು ಬಾ, ಆಯ್ತಾ ಪಾಪು? ನೀನು ನೆನ್ಕೊಂಡು ಬಾ. ಜಾರ್ತದೆ, ಮೆಲ್ಲ ಹೋಗು. ರಿಲಯನ್ಸಿಗೆ ಹೋಗಿ ಬಂದ್ವಿ. ಹಾಗೆ ಬರುವಾಗ ಚಿಕನ್ ತಗೊಂಡು ಬಂದೆ. ಇವಾಗ ನಾನು ಚಿಕನ್ ಗ್ರೀನ್ ಮಸಾಲ ಮಾಡುವಂತ ಪುದೀನ, ಕೊತ್ತಂಬರಿ ಸೊಪ್ಪೆಲ್ಲ ಫ್ರೆಶ್ ಆಗಿ ತಗೊಬಂದಿದ್ದೀನಿ. ಪ್ರಾಗ್ಯಂಗೆ ಗ್ರೀನ್ ಮಸಾಲ ಬೇಡ ಅಂತೆ, ಅದಕ್ಕೆ ಏನದು ಅದೊಂದು ತಕೊಂಡ್ ಬಂದ್ಲು. ಕೊಡ್ಸುವಾಗ ಹೇಳಿದ್ಲು ಏನಂತ ಅಂದ್ರೆ, ಕಾಲಿಗೆಲ್ಲ ಬಿದ್ದು ನಮಸ್ಕಾರ ಮಾಡಿ ಕೊಡ್ಸು ಮಮ್ಮಿ ಪ್ಲೀಸ್, ನೀನ್ ಇದನ್ನೊಂದು ಕೊಡ್ಸ್ಬಿಟ್ರೆ ನಾನ್ ಚೆನ್ನಾಗಿ ಓದ್ಕೋತೀನಿ ಅಂತ ಹೇಳಿದ್ಲು. ಈಗ ತಂದು ಕೊಟ್ಟಿದ್ದೆ ಸಹ ನಿದ್ದೆ ಬರಕ್ ಶುರು ಆಯ್ತು. ಇದು ಪ್ರಾಗ್ಯನ ಅವತಾರ ಅಂದ್ರೆ ಇದು. ಹಾಗೆ ಕೊಡು ತನಕ ಮಾತ್ರ, ಕೊಡ್ಸು ತನಕ ಮಾತ್ರ ಕಾಲಿಗೆ ಬೀಳುದು, ನಮಸ್ಕಾರ ಮಾಡುದು ಎಲ್ಲ ಭಾರಿ ಇರ್ತದೆ. ಮನೆಗ್ ಬಂದ್ಮೇಲೆ ಮತ್ತೆ ಚೇಂಜ್ ಆಗ್ತಾರೆ ಅವರು ಫುಲ್, ಅಲ್ವಾ ಪ್ರಗ್ಯಾ? ನೀನು ಕೊಟ್ಟು ಮಾತು ತಪ್ಪಿದ್ಯಾ ಈಗ?
ಆಯ್ತು, ನಾವು ಓದ್ಕೋತಾ ಇದ್ದೆ, ನೀನು ಮಾತಾಡ್ತೇನೆ.
ಓದ್ಕೋತೀಯಾ ಇಲ್ವಾ? ಹಾ, ನಾ ಮಾತಾಡ್ತೀನಿ. ನಿನ್ ಕರ್ನಾ ಪ್ರಾಗ್ಯ ಅಂತ?
ನಾ ತೋರ್ಸಕ್ಕಷ್ಟೇ.
ತೋರ್ಸಕ್ಕಷ್ಟೇ ಬಂದಿದ್ದ. ಹೋಗು, ಇನ್ನು ನಾನು ಕೊಡ್ಸೋದಿಲ್ಲ. ನೀನ್ ನನ್ನ ಮೊಬೈಲಿಗೆಲ್ಲ ಹೊಡಿಬೇಡ ಆಮೇಲೆ. ಭಾರಿ ಜೋರಾಗಿದ್ದೀಯಾ.
ಫಸ್ಟ್.
ಇವತ್ತು ಒಂದು ಚೂರು ಮಳೆ ಇಲ್ಲ ಆಯ್ತಾ? ಅಂದ್ರೆ ಸ್ವಲ್ಪ ಮಂಗಳೂರಿಂದ ಹೊರಗೆಲ್ಲ ಮಳೆ ಉಂಟಾ ಏನೋ ಗೊತ್ತಿಲ್ಲ, ಬಟ್ ಮಂಗಳೂರಲ್ಲಂತೂ ಮಳೆ ಇರ್ಲಿಲ್ಲ. ಆದ್ರೂ ಪ್ರಾಗ್ಯನವರಿಗೆ ರಜಾ ಕೊಟ್ಟಿದ್ರಲ್ಲ ಬೆಳಿಗ್ಗೆ. ಇಂದಾನು ಜಾಸ್ತಿ ಮಳೆ ಇರ್ಲಿಲ್ಲ, ಇವಾಗ ಒಂಚೂರು ಮಳೆ ಬಂತಷ್ಟೇ, ರಜಾನೆ. ಇವಾಗ ಮಸಾಲೆ ಎಲ್ಲ ಹುರ್ಕೊಳ್ಬೇಕು. ಇವಾಗ ನೋಡಿ ಮೆಣಸು ಹಾಕಿದ್ದೀನಿ. ಸಿಂಪಲ್ ಆಗಿ ಮಾಡುದು ಚಿಕನ್ ಗ್ರೇವಿ ಅಷ್ಟೆ. ಹಾಗೆ ರೆಸಿಪಿಯನ್ನು ಶೇರ್ ಮಾಡಲ್ಲ ನಾನು, ಸಿಂಪಲ್ ಆಗಿ ಮಾಡುದು. ಚಿಕನ್ ಗ್ರೇವಿ ನೋಡಿ, ಒಂದು ಅರ್ಧ ಕೆಜಿ ಚಿಕನ್ ಅಷ್ಟೇ ಇರೋದು. ಹಾಗಾಗಿ ಚಿಕನ್ ಗ್ರೇವಿಗೆ ಸ್ವಲ್ಪ ತೆಂಗಿನಕಾಯಿ ಮಸಾಲೆ ಅದೇ ಅಲ್ಲ, ಸೇಮ್ ಸ್ಪೈಸಸ್, ಸ್ವಲ್ಪ ಒಂದು 4 ಗೋಡಂಬಿ ಹಾಕಿದ್ದೀನಿ, ಸ್ವಲ್ಪ ರಿಚ್ ಆಗಿ ಬರಲಿ ಗ್ರೇವಿ ಅನ್ನೋದಕ್ಕೋಸ್ಕರ. ಮತ್ತೆಂತೆಲ್ಲ ಅಷ್ಟೇ. ಹಾಗೆ ಇಲ್ಲಿ ಇದು ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ ಸೊಪ್ಪನ್ನ ಜಸ್ಟ್ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಈರುಳ್ಳಿಯನ್ನ ಫ್ರೈ ಮಾಡಿ ಇದಕ್ಕೆ ಹಾಕಿದ್ದೀನಿ. ಮತ್ತೆ ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಆಮೇಲೆ ಸ್ಪೈಸಸ್ ಏನಿದೆ ಎಲ್ಲವನ್ನ ಹಾಕಿ ಇವಾಗ ನುಣ್ಣಗೆ ರುಬ್ಕೊಳ್ಳೋದು. ಕಾಯಿ ಹಾಲೆಲ್ಲ ಎಂತ ತೆಗಿಯುವುದಿಲ್ಲ ನಾನು, ಹೀಗೆ ಸಿಂಪಲ್ ಆಗಿ ಮಾಡೋದು ಒಳ್ಳೆ ಆಗ್ತದೆ. ಇಲ್ಲಿ ನೋಡಿ ಕಳ್ಳಿ, ಅದು ಕೊಡ್ಸಿದ್ನಲ್ಲ ನಾನ್, ನನಗ್ ನಾ ಕೊಡ್ಸಿದ್ದು ನನಗೇ ಹೇಳ್ತಾಳೆ, ನೀನೆಲ್ಲಾದ್ರೂ ನಂಗೆ ಹೊಡೆಯಕ್ ಬಂದ್ರೆ ನಿಂಗೆ ಇದ್ರಲ್ಲೇ ಶೂಟ್ ಮಾಡ್ಬಿಡ್ತೀವಿ ಅಂತ. ಅಂದ್ರೆ ಗುರುವಿಗೆ ತಿರುಮಂತ್ರ ಅಂತ ಅರ್ಥ.
ಆರ್ಮಿ, ನಾನು ಆರ್ಮಿ.
ಆರ್ಮಿ ಇದೊಂದ್ 4 ದಿವಸ ಅಷ್ಟೇ.
ನಾ ಆರ್ಮಿ ಆಟ ಆಡ್ತಾ ಇದ್ದೀನಿ.
ಆರ್ಮಿ 4 ದಿವಸ ಅಷ್ಟೇ, ಮತ್ 4 ದಿವಸದ ಮೇಲೆ ಅದ್ ಮೂಲೆಗೆ ಹೋಗ್ತದೆ, ಮತ್ತೆ ನೆನ್ಪು ಹೋಗ್ತದೆ.
ಆರ್ಮಿ ಆಟ ಆಡ್ತೇನೆ ನಾನು. ಈ ಕಣ್ಣು ಆಟ ನಾ ಸರಿ ನಿಶಾನ ತಗೊಂಡು, ಈಗ ನಿಶಾನ ತಗೊಂಡು ಈಗ ಟಾಪಕ್ಕನ ಹೋದ್ರು ಅಷ್ಟೇ ಇದರಲ್ಲಿ.
ಈಗ ಏನು ಆರ್ಮಿ ಆರ್ಮಿ ಆರ್ಮಿಗೀಗ ಬೀಳ್ತದೀಗ, ಹೋಗೀಗ ಫಸ್ಟ್.
ಆರ್ಮಿ ಬೀಳಿದ್ರೆ ನಾನೆಂತೆ?
ಹೇಳು ಹೇಳು ಹೇಳು.
ಆರ್ಮಿ ರಾಜ!
ಮೊದಲು ಇಲ್ಲಿದ್ದು ಪ್ಲಗ್ ಒಂದು ಸರಿ ಇರ್ಲಿಲ್ಲ, ಇವಾಗ ಅದು ಸರಿಯಾಗಿದೆ. ಹಾಗಾಗಿ ನಂಗೆ ಇಲ್ಲೇ ಇವಾಗ ರುಬ್ಕೊಳಕ್ಕಾಗುತ್ತೆ. ಪಾಪುವ
ನಾನು ಆರ್ಮಿ ಆಟದ ಅಂದ್ರೆ ಇಷ್ಟ.
ಹೋಗು ಹೋಗು ಹೋಗು. ಇವಾಗ ಚಿಕನನ್ನು ನಾನು ಮೊಸರು ಹಾಕಿಬಿಟ್ಟು 1 ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ಇವತ್ತು ಎಣ್ಣೆ ಹಾಕುದಿಲ್ಲ, ಬರೀ ತುಪ್ಪದಲ್ಲೇ ಮಾಡುದು. ತುಪ್ಪ ಹಾಕ್ಬಿಟ್ಟು ಚಿಕನನ್ನು ಬೇಯಿಸ್ಕೊಳ್ಳೋಣ. ಓಕೆ, ಸಾಕು. ಆಯ್ತಾ ಬರ್ದು ಪ್ರಗ್ಯಾ?
ಹಾ,
ನೀಡಿ ಓಡ್ ಬರ್ತೀಯಲ್ಲ ಯಾಕೆ?
ನಾ ಸುಮ್ಮನೆ ಆರ್ಮಿ.
ಸ್ವಲ್ಪ ಎಣ್ಣೆ ಹಾಕೋಣ, ತುಪ್ಪ ಜೊತೆ ಚೂರು ಎಣ್ಣೆ, ಸಾಕು.
ಸ್ವಲ್ಪ ಎಣ್ಣೆ, ಹಾಗೆ ಸ್ವಲ್ಪ ಸಾಸಿವೆ, ಹಾಗೆ ಒಂದು 2 ಎಸಳು ಬೆಳ್ಳುಳ್ಳಿ, ಇಷ್ಟನ್ನು ಹಾಕುದು. ಈಗ ಇದು ಚೆನ್ನಾಗಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಆದ್ಮೇಲೆ ಈರುಳ್ಳಿಯನ್ನು ಹಾಕುದು. ಈರುಳ್ಳಿ ಒಂದು ದೊಡ್ಡ ಗಾತ್ರದ್ದು 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡು ಪ್ರಗ್ಯಾ, ಹೊರಗೆ ಬಿಸಾಕು, ಹೊರಗೆ ಬಿಸಾಕು.
ಬಚಾವ್.
ಯಾ, ಈರುಳ್ಳಿ ತಿನ್ನು ಬಾ, ಕೆಮ್ಮು ಇದೆ. ಬಾ ಇಲ್ಲಿ.
ನಾನು ಆರ್ಮಿ ಆರ್ಮಿ ಆಟ ಆಡ್ತಿದ್ದೇನು.
ನೀನು ಆರ್ಮಿ ಆರ್ಮಿ ಆಟ ಆಡ್ತೀನಿ ನೋಡಿ. ಯಾ, ಈರುಳ್ಳಿ ತಿನ್ ಮನೆ, ಕೆಮ್ಮು ಎಲ್ಲ ಕಮ್ಮಿ ಆಗುತ್ತೆ. ಯಾ, ಈರುಳ್ಳಿ ತಿನ್ನು. ತಿನ್ನು. ಇದು ಕುದೀತಾ, ಸಾರಿ, ಇದು ಫ್ರೈ ಆಗಿದೆ. ಇವಾಗ ಈರುಳ್ಳಿಯನ್ನು ಹಾಕುವ. ಅಮ್ಮಿ, ಯಾಕೆ?
ನಾನು ಸುಮ್ಮನೆ ಆಟ ಆಡ್ತಿದ್ದೇನೆ.
ಆಯ್ತಾ ಈಗ ಬರ್ದು?
ಒಂದ್ಸಲ ಆಯ್ತು.
ಎಷ್ಟು ಸಲ ಬರ್ದೆ ತೋರ್ಸಿಲಿ ತಗೊಬಂದು. ಏನ್ ಬರ್ತಿದೆ? ಹೋಗ್ ಬೇಗ. ಇವಾಗ ಚಿಕನ್ ಅನ್ನ ಹಾಕೋಣ. ಹೋಗು, ಬಾಗಿಲು ತೆಗಿ, ನಾನು ಇಲ್ಲೇ ಇದ್ದೀನಲ್ಲ. ಪ್ರಾಗ್ಯ ಒಂದ್ ಕೆಟ್ಟ ಬುದ್ಧಿ ಏನ್ ಗೊತ್ತಾ?
ಲೈಟ್ ಆನ್ ಆಗ್ತಿಲ್ಲ.
ಪ್ರಾಗ್ಯಂದೊಂದು ಕೆಟ್ಟ ಬುದ್ಧಿ ನಾನು ಹೇಳ್ತೀನಿ, ಏನ್ ಗೊತ್ತಾ? ಅವಳು ಫಿಲಂ ನೋಡುವಾಗ ಹಾರರ್ ಫಿಲಂ ಎಲ್ಲ ನೋಡ್ತಾಳಾಯ್ತಾ. ಅವಳಿಗೆ ಇಲ್ಲಿಂದ ಟಾಯ್ಲೆಟ್ಗೆ ಹೋಗ್ಬೇಕು, ಇಲ್ಲಿಂದ ಬಾತ್ರೂಮಿಗೆ ಹೋಗ್ಬೇಕಂದ್ರೆ ಲೈಟ್ ಹಾಕೊಂಡು ಇಡೀ ಮನೆಯಲ್ಲಿ ಎಲ್ಲ ಕ್ಲೋಸ್ ಇದೆ, ಯಾರು ಬರಲ್ಲ, ಆದ್ರೂನು ಹೆದ್ರಿಕೆ. ಮತ್ತೆ ನೋಡುದು ಹಾರರ್ ಫಿಲಂ, ಹೆದ್ರಿಕೆ ಇದೆ ಒಂದ್ ರಾಶಿ, ಮತ್ತೆ ಹಾರರ್ ಫಿಲಂ ನೋಡ್ತಾಳೆ.
ಅಲ್ಲ, ಲೈಟ್ ಆನ್ ಆಗ್ತಿಲ್ಲ.
ಆನ್ ಆಗಿದ್ರು ನಿಂಗೆ ಅಷ್ಟೇ ಹೆದ್ರಿಕೆ ಇತ್ತು ತಾನೆ? ಹಾ? ಜೋರಿದ್ಯಾ? ಬೆಳಿಗ್ಗೆ ಎದ್ದು ಪೂಜೆ ಎಲ್ಲ ಆಯ್ತು. ಇವಾಗ ತಿಂಡಿ ತಿನ್ನೋಣ ಅಂತ ಬಂದೆ. ಹಾಗೆ ಇವತ್ತು ತಿಂಡಿ ಬಂದು ಪರೋಟ. ಪ್ರಾಗ್ಯಂಗೆ ನೀರು ದೋಸೆ ಮಾಡಿ ಕೊಟ್ಟೆ. ಚಿಕನ್ ಸಾರು ಮಾಡಿರೋದ್ರಿಂದ ಪರೋಟ ತಗೊಬಂದೆ. ನಾವೇನು ಯಾವಾಗಲೂ ತಿನ್ನಲ್ಲ, ತುಂಬ ದಿವಸನೇ ಆಗೋಯ್ತಂತ ಹೇಳ್ಬೋದು. ಈ ಪರೋಟ ಇದೆಯಲ್ಲ, ತಿನ್ನುವಾಗ ಒಂಥರ ಕ್ರೇವಿಂಗ್ ಜಾಸ್ತಿ, ತಿನ್ನುವ ತಿನ್ನುವ ಅನಿಸ್ತದೆ. ಬಟ್ ಇದು ಮೈದಾದಿಂದ ಮಾಡಿರೋದ್ರಿಂದ ಅಷ್ಟು ಹೆಲ್ತಿಗೆ ಒಳ್ಳೇದಲ್ಲ. ಮತ್ತೆ ನಮ್ಮ ಹೊಟ್ಟೆಲಿ ಇದು ಕರಗೋದಿಲ್ಲ ಬೇಗ, ನಮಗೆ ಡೈಜೆಸ್ಟ್ ಆಗಲ್ಲ ಇದು. ಸೊ ಆದರೂ ಒಂದೊಂದ್ಸಲ ಯಾವತ್ತಾದರೂ ತಿನ್ಬೋದು. ಹಾಗಾಗಿ ತಿನ್ಬೇಕು ಅನ್ನಿಸ್ತಿತ್ತು ನಿನ್ನೆ, ಹಾಗಾಗಿ ತೊಗೊಂಡು ಬಂದಿದ್ದೀವಿ. ಒಂದು ಪ್ಯಾಕಲ್ಲಿ ಎಷ್ಟು 5 ಎಷ್ಟು ಬಂದಿದೆ. ಚೆನ್ನಾಗಿದೆ ಪರೋಟ ಮಾತ್ರ ತುಂಬ ಚೆನ್ನಾಗಿದೆ. ಓಕೆ, ಇವಾಗ ಚಿಕನ್ ಸಾರು ಮತ್ತು ಪರೋಟ ತಿನ್ನೋದು. ಸೊ ಮತ್ತೆ ನಾನು ನಿಮಗೆ ಸ್ಯಾರಿ ತೋರಿಸ್ತೀನಿ ಅಂತ ಹೇಳಿದ್ದೀನಲ್ಲ, ಸ್ಯಾರಿ ತೋರಿಸ್ತೀನಿ ಆಮೇಲೆ ಟಿಫನ್ ಎಲ್ಲ ಮಾಡಿ. ಓಕೆ, ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ ನಿಮಗೆ ಸ್ಯಾರಿ ನೋಡೋಕೆ ಇಷ್ಟ ಇದ್ದರೆ ಕಮೆಂಟ್ ಮಾಡಿ, ನಾನು ಸ್ಯಾರಿ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಒಂದು ಜಾಸ್ತಿ ಏನು ಕಮೆಂಟ್ ಬರಲಿಲ್ಲ, ಒಂದು ಇಬ್ಬರು ಕೇಳಿದ್ರು ಸ್ಯಾರಿ ತೋರಿಸಿ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಇವತ್ತಿನ ವ್ಲಾಗಲ್ಲಿ ಸ್ಯಾರಿ ತೋರಿಸ್ತಾ ಇದ್ದೀನಿ. ಹಾಗೆ ನಂದು ಟಿಫನ್ ಎಲ್ಲ ಆಯಿತು. ನಿನ್ನೆ ಸಂಜೆನೆ ಚಿಕನ್ ಸಾರು ಮಾಡಿರೋದ್ರಿಂದ ಇವತ್ತು ಸಾಂಬಾರು ಮಾಡೋ ತಲೆ ಬಿಸಿ ಇಲ್ಲ. ಸೊ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಾನು 2 ಸ್ಯಾರಿ ತೊಗೊಂಡಿದ್ದೀನಿ. ಎರಡರಲ್ಲಿ ಒಂದು ಮಾತ್ರ ನನಗೆ, ಇನ್ನೊಂದು ನನ್ನ ಮಾವನ ಹೆಂಡತಿ ಮಾಯಿ ತರ್ಲಿಕ್ಕೆ ಹೇಳಿದ್ದು. ಸೊ ಅವರಿಗೋಸ್ಕರ ನಾನು ತರ್ಲಿಕ್ಕೆ ಹೋಗಿದ್ದು, ಆಮೇಲೆ ನಾನೊಂದು ತಗೊಂಡೆ. ಇದು ನೋಡಿ, ಇದು ಮೆರೂನ್ ಕಲರಲ್ಲಿ ಇದೊಂದು ಸ್ಯಾರಿ. ಅವರು ಚಾಯ್ಸ್ ಮಾಡಿದ್ದು ಇದು ಸ್ಯಾರಿ. ಆಮೇಲೆ ನಾನು ಇನ್ನೊಂದು ತಗೊಂಡಿದ್ದೀನಿ. ಗೊತ್ತಿಲ್ಲ ಇದರಲ್ಲಿ ಯಾವ್ದು ಅವ್ರಿಗೆ ಹೋಗ್ತದೆ, ಯಾವ್ದು ನನಗೆ ಬರುತ್ತೆ ಅಂತ. ನೋಡಿ ಈ ಥರ ಇದೆ ಇದು ಸ್ಯಾರಿ. ನೋಡಿ ಇದು ಬ್ಲೌಸ್ ಇದು ಅಂತ ಇದೇ ಥರ ಬರುತ್ತೆ ಬ್ಲೌಸ್. ಇದು ಬಾರ್ಡರ್ ಎಲ್ಲ ಒಂದೇ ಸೇಮ್ ಈ ಥರ ಇದೆ. ಇದು ಬಾರ್ಡ್ರು ಈ ಥರ ಇದೆ, ಎಷ್ಟು ನೋಡಿ ಈ ಥರ ಇದೆ. ಬಟ್ ಇದು ಕಲರ್ ಮಾತ್ರ ಸಖತ್ತಾಗಿದೆ ಇದು ಸ್ಯಾರಿ ನೋಡಿ. ಇದು ನನ್ನ ಮಾಯಿಗಂತ ತಗೊಂಡಿದ್ದು ಸ್ಯಾರಿ. ಇದಕ್ಕೆ ಎಷ್ಟು ಕೊಡ್ಬೋದು ಪ್ರೈಸ್ ಅಂತ ನೀವು ಕಮೆಂಟಲ್ಲಿ ಹೇಳಿ ನನಗೆ, ಇದಕ್ಕೆ ಒಂದು ಎಷ್ಟು ಕೊಡ್ಬೋದು ಸ್ಯಾರಿಗಂತ. ತುಂಬ ಕ್ವಾಲಿಟಿ ಚೆನ್ನಾಗಿದೆ ಇದು ನೋಡಿ. ಇದು ಇನ್ನೊಂದು ಸ್ಯಾರಿ ಬಂದ್ಬಿಟ್ಟು, ಇದು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಾನು ಇನ್ನೊಂದ್ಸಲ ನೋಡಿ. ಇನ್ನೊಂದು ಸ್ಯಾರಿ ಬಂದು ಇದು ಈ ಕಲರಲ್ಲಿದೆ ನೋಡಿ. ಲೈಟ್ ಒಂಥರ ಏನು ಹೇಳೋದು, ಈ ಕಲರ್ ಒಂಥರ ಬೇಬಿ ಪಿಂಕಲ್ಲೇ ಒಂದು ಸ್ವಲ್ಪ ಡಾರ್ಕ್ ಇದೆ. ಇದು ಬ್ಲೌಸ್, ತಡೀರಿ ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಈ ಥರ ಬ್ಲೌಸ್ ಬಂದಿದೆ. ಇದು ಸೆರಗು ಕೂಡ ಇದೆ ಕಲರ್, ಮೈ ಮಾತ್ರ ಈ ಕಲರ್. ಇದು ಡಬಲ್ ಶೇಡಲ್ಲಿದೆ. ಈ ಥರ ಬರುತ್ತೆ ಸ್ಯಾರಿ ಇದು. ಇದು ನಂಗಂತ ತಗೊಂಡೆ, ಅದು ನನ್ನ ಮಾಯಿಗಂತ ತಗೊಂಡೆ. ಅವರು ನೋಡಬೇಕು ಇವೆರಡರಲ್ಲಿ ಯಾವುದಾದ್ರೂ ಎಕ್ಸ್ಚೇಂಜ್ ಆದರೂ ಆಯಿತು. ನಂಗೆ ಇದೇ ಇಷ್ಟ ಆಯಿತು ಸ್ಯಾರಿ. ನೋಡಿ ಈ ಥರ ಇದೆ.
ಇವೆರಡಕ್ಕೂ ಸೇಮ್ ರೇಟ್ ಆಯ್ತಾ, ಒಂದೇ ರೇಟು ಎರಡಕ್ಕೂ. ಎಷ್ಟು ರೇಟ್ ಇರ್ಬೋದು ಅಂತ ನೀವು ಕಮೆಂಟ್ ಮಾಡಿ, ನಾನು ನಿಮ್ಗೆ ಹೇಳ್ತೀನಿ ಎಷ್ಟು ರೇಟ್ ಅಂತ, ಎಕ್ಸಾಕ್ಟ್ ಆಗಿ ಎಷ್ಟು ರೇಟ್ ಅಂತ. ಇದನ್ನ ಬ್ಯಾಕ್ ಕ್ಯಾಮೆರಾದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ನನಗೆ ಈ ಸ್ಯಾರಿ ಇಷ್ಟ ಆಯ್ತು, ಇದು ಸಿಂಪಲ್ ಆಗಿ ಒಂಥರ ಚೆನ್ನಾಗಿದೆ. ನನಗೆ ಈ ಸ್ಯಾರಿ ತುಂಬ ಇಷ್ಟ ಆಯಿತು. ಇದು ಬ್ಲೌಸ್ ಈ ಥರ ಬರುತ್ತೆ. ನೋಡಿ, ಈ ಕಲರ್ ಸ್ಯಾರಿ, ಎರಡು ಸ್ಯಾರಿ. ಇನ್ನು ಬ್ಲೌಸ್ ಎಲ್ಲ ನನಗೇನು ಫಂಕ್ಷನ್ ಇಲ್ಲ, ಬಟ್ ಏನು ಹೇಳೋದಂದ್ರೆ ಈ ಆಫರ್ ಎಲ್ಲ ಹಾಕಿರ್ತಾರಲ್ಲ, ಅವಾಗ ನಾವು ಸೀರೆಯನ್ನು ತೆಗೆದಿಟ್ಕೊಳ್ಬೇಕು. ಈಗ ನಿಮಗೆ ಒಂದು ಮದುವೆ ಇದೆ ಈ ಥರ ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಈ ವರ್ಷ ಇಷ್ಟು ಮದುವೆ ಇದೆ ಅನ್ನುವಾಗ ನೀವು ಈ ಟೈಮಲ್ಲೇ ಸೀರೆ ತಗೊಂಡು ಇಟ್ಕೊಂಡಿರ್ಬೇಕು. ಮತ್ತೆ ಆ ಟೈಮಿಗೆ ತಗೊಂಡೋಗೋದ್ರೆ ನಿಮ್ಗೆ ಈ ಸ್ಯಾರಿಗೆ ತುಂಬಾ ರೇಟ್ ಆಗಿರುತ್ತೆ. ಸೊ ಹಾಗಾಗಿಂದ ಬೇಕಾಗಿರೋ ಟೈಮಲ್ಲಿ ತಗೊಳ್ಳೋದಕ್ಕಿಂತ ಈ ಮಾನ್ಸೂನಲ್ಲಿ ಆಫರ್ ಎಲ್ಲ ಹಾಕಿರ್ತಾರಲ್ಲ, ಆ ಟೈಮಲ್ಲಿ ಒಂದು 4 ಸೀರೆನ ತೆಗೆದಿಟ್ಕೊಂಡ್ರೆ ಮತ್ತೆ ನಿಮಗೆ ಫಂಕ್ಷನ್ ಇರುವಾಗ ಅದನ್ನ ಉಟ್ಕೊಂಡು ಹೋಗ್ಬೋದು, ಕಮ್ಮಿ ರೇಟಲ್ಲಿ ಸಿಗುತ್ತೆ. ಇದಕ್ಕೆ ಎಷ್ಟು ನಾನು ತಕೊಂಡೆ ಅಂತ ನಿಮಗೆ ಒಂದು ಅಂದಾಜು ಹೇಳ್ತೀನಿ. 1000 ರುಪೀಸ್ ಒಳಗೆ, 1000 ರುಪೀಸ್ ಮೇಲೆದು ಸ್ಯಾರಿ ಅಲ್ಲ ಇದು, 1000 ರುಪೀಸ್ ಒಳಗೆ. ಬಟ್ ಕ್ವಾಲಿಟಿಯು ಚೆನ್ನಾಗಿದೆ, ಸೀರೆ ಕೂಡ ಚೆನ್ನಾಗಿದೆ. ಎಷ್ಟು ರೇಟ್ ಆಗ್ಬೋದು ಅಂತ ನೀವೇ ಒಂದು ಗೆಸ್ ಮಾಡಿ ಹೇಳಿ. 1000 ರುಪಿ ಒಳಗೆ ಇದು ರೇಟು, 1000 ಮೇಲೆ ಅಂತೂ ಇಲ್ಲ. ಓಕೆ, ಇದೇ ಎರಡು ಸ್ಯಾರಿ ತೋರಿಸಿದ್ದೀನಿ, ಇದನ್ನ ಬ್ಯಾಕ್ ಕ್ಯಾಮರಲ್ಲಿ ತೋರಿಸ್ತೀನಿ ಒಂದ್ಸಲ. ಏನು ಹೇಳು, ಏನಕ್ಕೆ ಪ್ರೈಸ್ ಬಂದಿರೋದು ಹೇಳು, ಏನಕ್ಕೆ ಪ್ರೈಸ್ ಬಂದಿರೋದು?
This is the prize for the card making. Card making. Which prize? ಎಷ್ಟನೇ ಪ್ರೈಸ್ ಇದು? ಏಯ್, ಎಷ್ಟನೇ ಪ್ರೈಸ್?
ಜೋರ್ ಮಾಡಿದೆ, ಕುಂಡೆ ಮೇಲೆ ಹಾಕ್ತೀನಿ, ಒಂದು ಕರಿ ಎಲ್ಲ ಉದುರಿಸ್ಬಿಡ್ತೀನಿ ಕುದುರೆ.
ಎಷ್ಟ?